ಸ್ನೇಹಿತರೆ, ನಿನ್ನೆ ನನಗೆ ಸ್ವಲ್ಪ ಆಕ್ಸಿಡೆಂಟ್ ಆಯಿತು. ಅದರ ಕುರಿತು ಸ್ವಲ್ಪ ಮಾಹಿತಿಯನ್ನು ನಿಮ್ಮೊಂದಿಗೆ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನಾನು ನಿಮ್ಮ ಪ್ರೀತಿಯ ನವಾಜ್, Mangalore Voice Kannada ಎಂಬ ಯೂಟ್ಯೂಬ್ ಚಾನಲ್ನ ಓನರ್. ಸ್ನೇಹಿತರೆ, ನಿನ್ನೆ ನಾನು ಸ್ವಲ್ಪ Deralakatte ಗೆ ಹೋಗಿದ್ದೆ. ಹೋಗೋ ದಾರಿಯಲ್ಲಿ ಗಾಡಿ ಸ್ವಲ್ಪ ಸ್ಪೀಡಿತ್ತು. ಕಣಚೂರು ಹಾಸ್ಪಿಟಲ್ನ ಮುಂದೆ ತಲುಪಿದಾಗ ಅಲ್ಲಿ ನನ್ನ ಗಾಡಿಯು ಕೂಡ ತುಂಬ ಸ್ಪೀಡಲ್ಲಿತ್ತು. ಕಣಚೂರು ಹಾಸ್ಪಿಟಲ್ನ ಮುಂದೆ ದೊಡ್ಡ ಸ್ಪೀಡ್ ಬ್ರೇಕರ್ ಇತ್ತು. ಅದು ಸ್ವಲ್ಪ ಎತ್ತರವಾದ ಸ್ಪೀಡ್ ಬ್ರೇಕರ್. ನನ್ನ ಗಾಡಿ ಕೂಡ ತುಂಬ ಸ್ಪೀಡಲ್ಲಿದ್ದ ಕಾರಣ ನನಗೆ ಕಂಟ್ರೋಲ್ ಸಿಗಲಿಲ್ಲ. ಅಂದರೆ ಗಾಡಿಯಲ್ಲಿ ಬ್ರೇಕ್ ಕೂಡ ಸ್ವಲ್ಪ ಕಡಿಮೆ ಇತ್ತು. ಸ್ವಲ್ಪ ಅಂದರೆ ತುಂಬ ಕಡಿಮೆ ಇತ್ತು ಬ್ರೇಕ್. ಹಾಗಾಗಿ ಗಾಡಿ ಸ್ಕಿಡ್ ಆಯಿತು. ಸ್ಪೀಡ್ ಬ್ರೇಕರ್ನ ಮೇಲೆ ಗಾಡಿ ಸ್ಕಿಡ್ ಆಯಿತು. ನಾನು ಬಿದ್ದೆ, ನಡು ರಸ್ತೆಯಲ್ಲೇ ಬಿದ್ದೆ. ಸ್ವಲ್ಪ ಕೈಗೆ, ಕಾಲಿಗೆ, ಮುಖಕ್ಕೆಲ್ಲ ಪೆಟ್ಟಾಗಿದೆ. ಮತ್ತು ಸ್ವಲ್ಪ ಎಡಕೈಗೆ ಜಾಸ್ತಿ ಪೆಟ್ಟಾಗಿದೆ. ಅಂದರೆ ಗಾಯ ಆಗಲಿಲ್ಲ ಎಡಕೈಗೆ, ಮತ್ತು ಒಳಗೆ ಏನೋ ನೋವಾಗ್ತಾ ಉಂಟು. ಎದೆ ಎದೆ ಭಾಗ ತುಂಬ ನೋವಾಗ್ತಾ ಉಂಟು, ಎದೆ ನೋವಾಗ್ತಾ ಉಂಟು, ಮತ್ತು ಕೈ ನೋವಾಗ್ತಾ ಇದೆ ಎಡಕೈ. ಅಲ್ಲಿ ಹಾಸ್ಪಿಟಲ್ಗೆ ತೋರಿಸಿದ್ದೇನೆ ಕಣಚೂರಿಗೆ ನಿನ್ನೆ. ಅವರು ಸ್ವಲ್ಪ ಕ್ರೀಮೆಲ್ಲ ಕೊಟ್ಟರು ಮತ್ತು ಟ್ಯಾಬ್ಲೆಟ್ ಕೂಡ ಕೊಟ್ಟರು. ನಾನು ಹೆಲ್ಮೆಟ್ ಹಾಕಿರಲಿಲ್ಲ, ಅದೇ ನಾನು ಮಾಡಿದ ಒಂದು ದೊಡ್ಡ ತಪ್ಪು. ಹೆಲ್ಮೆಟ್ ಹಾಕಿದ್ದರೆ ಮುಖಕ್ಕೆ ಅಷ್ಟೊಂದು ನನಗೆ ತಾಗ್ತಾ ಇರಲಿಲ್ಲ. ಹೆಲ್ಮೆಟ್ ಎಷ್ಟೊಂದು ಸೇಫ್ಟಿ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ ಸ್ನೇಹಿತರೆ. ನಾನು ಬಿದ್ದಾಗ ತುಂಬ ಮಂದಿ ಬಂದಿದ್ದಾರೆ, ತುಂಬ ಮಂದಿ ಎತ್ತಿದ್ದರು, ನೀರು ಕೊಟ್ಟರು. ನನಗಂತೂ ನಾನಂತೂ ತುಂಬ ವೀಕ್ ಹೆದರ್ಕೊಂಡಿದ್ದೆ. ಅಂದರೆ ಆ ಬೀಳುವ ಒಂದು ಆ ಒಂದು ಸಮಯ ಅದು, ಅದನ್ನು ಹೇಳಲು ನನಗೆ ಆಗ್ತಾ ಇಲ್ಲ ಅಂತ ಒಂದು ಮೂಮೆಂಟ್ ಆಗಿತ್ತು ಅದು. ತುಂಬ ಮಂದಿ ಬಂದರು, ಬಂದು ನನ್ನ ಎತ್ತಿದ್ದರು, ಮುಖಕ್ಕೆ ನೀರೆಲ್ಲ ಹಾಕಿದರು, ಕುಡಿಯಲು ನೀರು ಕೊಟ್ಟರು. ಮತ್ತು ಇಬ್ಬರು ರಿಕ್ಷಾ ಡ್ರೈವರ್ಗಳು ಬಂದರು. ಅವರು ಯಾರು ಅಂತ ನನಗೆ ಪರಿಚಯವೇ ಇಲ್ಲ. ಬಟ್ ಅವರು ನನ್ನನ್ನು ತುಂಬ ಅಂದರೆ ತುಂಬ ಕೇರ್ ಮಾಡಿದ್ದಾರೆ. ಅಂದರೆ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು, ಅವರೇ ಅವರೇ ಕರ್ಕೊಂಡು ಹೋದರು. ಮತ್ತು ಮೊದಲು ಶಾಫಿ ಕ್ಲಿನಿಕ್ ಕರ್ಕೊಂಡು ಹೋದರು. ನಂತರ ಅಲ್ಲಿಂದ ಶಾಫಿಗೆ ಬೇಡ ಅಂತೇಳಿ ಕಣಚೂರು ಹಾಸ್ಪಿಟ್ಲಿಗೆ ಮತ್ತೆ ಕರೆತಂದರು. ನನ್ನನಿಗೆ ಕರೆ ಮಾಡಿದರು. ಅವರು ತುಂಬ ನನಗೆ ಹೆಲ್ಪ್ ಮಾಡಿದ್ದಾರೆ. ಅವರು ಯಾರು ಅಂತ ನನಗೆ ಗೊತ್ತಿಲ್ಲ. ಈ ವಿಡಿಯೋವನ್ನು ನಿನ್ನೆ ನನಗೆ ಸಹಾಯ ಮಾಡಿದ Deralakatte ಯ ರಿಕ್ಷಾ ಡ್ರೈವರ್ಗಳೇ, ನೀವು ನೋಡ್ತಾ ಇದ್ದರೆ ನಿಮಗೆ ಜಜಾಕಲ್ಲಾಹು ಖೈರ್, ಜಜಾಕಲ್ಲಾಹು ಖೈರ್. ನೀವು ಮಾಡಿದ ಸೇವೆಗೆ ಖಂಡಿತವಾಗಿಯೂ ದೇವರು ನಿಮಗೆ ಅದರ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ. ಖಂಡಿತವಾಗಿಯೂ ನಾನು ನಿಮಗೆ ತುಂಬ ಪ್ರಾರ್ಥಿಸ್ತೇನೆ. ಯಾಕೆಂತೇಳಿದರೆ ನೀವು ಮಾಡಿದಂತಹ ಸೇವೆ ಅದನ್ನೊಮ್ಮೆ ನನಗೆ ಮರೆಯಲು ಸಾಧ್ಯವಿಲ್ಲ. ನೀವು ನಾನು ಯಾರು ಅಂತ ನಿಮಗೆ ಗೊತ್ತೇ ಇಲ್ಲ, ಆದರೂ ನೀವು ನನ್ನನ್ನು ಅಲ್ಲಿಂದ ಎತ್ತು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ನೀವು ತುಂಬ ಹೆಲ್ಪ್ ಮಾಡಿದ್ದೀರಾ. ಅದೇ ರೀತಿ ಮತ್ತು ನನ್ನ ಅಣ್ಣ ಬಂದ, ಅಣ್ಣ ಬಂದು ಹಾಸ್ಪಿಟಲ್ಗೆ ಬಂದು ಅಲ್ಲೆಲ್ಲ ಸ್ವಲ್ಪ ಟ್ರೀಟ್ಮೆಂಟೆಲ್ಲ ಮಾಡಿಸಿದರು. ಮತ್ತು ನನ್ನ ಅಣ್ಣನನ್ನು ಕೂಡ ಆ ರಿಕ್ಷಾ ಡ್ರೈವರ್ಸ್ನವರೇ ಫೋನ್ ಮಾಡಿ ಹಾಸ್ಪಿಟಲ್ಗೆ ಕರೆಸಿದರು. ನನ್ನ ಅಣ್ಣ ಕೂಡ ಅಷ್ಟೇ ನನಗೆ ತುಂಬ ಸಹಾಯ ಮಾಡಿದ್ದಾನೆ. ನನ್ನ ಅಣ್ಣನಿಗೂ ದೇವರು ಆಫಿಯತ್ತು ಆರೋಗ್ಯವನ್ನು ಕರುಣಿಸಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ನನಗೆ ತುಂಬ ಸಹಾಯ ಮಾಡಿದ್ದಾನೆ ನನ್ನ ಅಣ್ಣ. ಮತ್ತು ನನಗೆ ಸಹಾಯ ಮಾಡಿದ ರಿಕ್ಷಾ ಡ್ರೈವರ್ಗಳು ಹೋಗುವಾಗ ಅಣ್ಣ ಅವರಿಗೆ ಸ್ವಲ್ಪ ದುಡ್ಡನ್ನು ತೋರಿಸಿದ. ಆದರೆ ಅವರು ದುಡ್ಡನ್ನು ತಗೊಳ್ಳಿಲ್ಲ, ಬೇಡ ಅಂತ ಹೇಳಿದರು. ಮಾನವೀಯತೆಯಿಂದ ಅವರು ನನಗೆ ಸಹಾಯ ಮಾಡಿದ್ದಾರೆ. ದೇವರು ಅವರನ್ನು ಕಾಪಾಡಲಿ ಎಲ್ಲ ವಿಧ ಅಪಘಡ ಮರಣಗಳಿಂದ.
ದೇವರವರಿಗೆ ಆಫಿಯತ್ ಆರೋಗ್ಯವನ್ನು ಕರುಣಿಸಲಿ ಎಂದು ನಾನು ಪ್ರಾರ್ಥಿಸ್ತೇನೆ. ಅದೇ ರೀತಿ ನನ್ನ ಅಣ್ಣನಿಗೂ, ಅದೇ ರೀತಿ ಎಲ್ಲರಿಗೂ, ನನ್ನ ವೀಡಿಯೋಸ್ ನೋಡಿ ಎಲ್ಲರಿಗೂ ದೇವರು ಆಫಿಯತ್ ಆರೋಗ್ಯವನ್ನು ಕರುಣಿಸಲಿ. ಎಲ್ಲ ವಿಧ ಅಪಘಾತಗಳಿಂದ ನಮ್ಮೆಲ್ಲರನ್ನು ಅಲ್ಲಾಹನು ಕಾಪಾಡಲಿ. ನಿನ್ನೆ ನಾನು ಹಾಸ್ಪಿಟಲ್ನಲ್ಲಿರುವಾಗ ನನ್ನ ತಾಯಿ ತುಂಬ ಮನೆಯಲ್ಲಿ ಅತ್ತಿದ್ದಾರಂತೆ, ಒಂದು ರಂಪಾಟವನ್ನು ನಡೆಸಿದ್ದಾರಂತೆ ಮನೆಯಲ್ಲ ಅತ್ತಿಗೆಲ್ಲ ಹೇಳ್ತಾ ಇದ್ದರು. ಸ್ನೇಹಿತರೆ, ತಾಯಿಯ ಪ್ರೀತಿ ಎಷ್ಟು ವಿಶಾಲತೆ ಅಲ್ವಾ? ತಾಯಿಯ ಪ್ರೀತಿಗೆ ಸರಿಸಾಟಿ ಬೇರೆ ಏನೂ ಇಲ್ಲ. ತನ್ನ ಮಕ್ಕಳಿಗಾಗಿ ತಾಯಿ ಪ್ರಾಣವನ್ನೇ ಕೊಡ್ತಾಳೆ. ನಾನು ಆಲೋಚನೆ ಮಾಡೋದು, ನನಗೆ ಸ್ವಲ್ಪ ಒಂದು ಬೈಕಲ್ಲಿ ಸ್ಕೂಟಿಯಲ್ಲಿ ಸ್ವಲ್ಪ ಬಿದ್ದೆ ಅಂತ ಹೇಳುವಾಗ ತಾಯಿ ಇಷ್ಟೊಂದು ಬೊಬ್ಬೆ ಹಾಕಿದ್ದಾರೆ ಅಂತ ಹೇಳಿದರೆ, ಈ ಕೆಲವರು ಏನಾಗ್ತಾರೆ ಅಂತ ಹೇಳಿದರೆ, ಈ ಗಲಾಟೆ ಆಗುವ ಸಂದರ್ಭದಲ್ಲೆಲ್ಲ ಕೆಲವರನ್ನು ಕೊಲ್ತಾರೆ ಅಲ್ವಾ? ತುಂಬ ಅಂಥ ಕೇಸೆಲ್ಲ ಆಗ್ತದಲ್ವ, ಈ ಜಗಳ ಕೋಮು ಗಲಭೆ ಇದರಲ್ಲೆಲ್ಲ ಮರಣ ಹೊಂದಿದಾಗ ಅವರ ಮನೆಯವರೆಲ್ಲ ಎಷ್ಟೊಂದು, ಅವರ ಮನೆಯವರಿಗೆ ಏನಾಗ್ಬೋದು, ಅವರ ತಾಯಿಗೆ, ಅವರ ಕುಟುಂಬಕ್ಕೆ, ಅವರ ಮಕ್ಕಳಿಗೆ ಇನ್ನು ಯಾವತ್ತೂ ಕೂಡ ನಮ್ಮ ಮನೆಯವರು ನನ್ನ ಮಗ ಬರಲ್ಲ ಅಂತ ಹೇಳುವಾಗ ಅವರಿಗೆಲ್ಲ ಎಷ್ಟೊಂದು ನೋವಾಗ್ಬೋದು. ನಾನು ತುಂಬ ಆಲೋಚನೆ ಮಾಡ್ತಾ ಇದ್ದೆ, ತಾಯಿಯ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ ಸ್ನೇಹಿತರೆ. ಅಲ್ಹಮ್ದುಲಿಲ್ಲ, ಈಗ ಮೈಕೈಯೆಲ್ಲ ತುಂಬ ನೋವಿದೆ, ಆದರೆ ಏನು ಮಾಡಲಿ, ಎಲ್ಲ ದೇವರ ಇಚ್ಛೆ ಅಲ್ವಾ. ಮತ್ತು ಎದೆ ಸ್ವಲ್ಪ ನೋವಾಗ್ತಾ ಉಂಟು, ಎದೆ ಮತ್ತು ಕೈ, ಈ ಎಡಕೈ ಸ್ವಲ್ಪ ಮೇಲೆ ಕೆಳಗೆ ಹೋಗಲ್ಲ, ತುಂಬ ತುಂಬ ನೋವಾಗ್ತಾ ಉಂಟು ಎಡಕೈ. ಮತ್ತು ಮುಖಕ್ಕೆ ಕೂಡ ಪೆಟ್ಟಾಗಿದೆ, ಕಾಲಿಗೆ ಪೆಟ್ಟಾಗಿದೆ ಸ್ವಲ್ಪ. ಮತ್ತು ನಾನು ಮಾಡಿದ ದೊಡ್ಡ ತಪ್ಪು, ನಾನು ಹೆಲ್ಮೆಟ್ ಹಾಕಿರಲಿಲ್ಲ. ನಾನು ಹೆಲ್ಮೆಟ್ ಹಾಕಬೇಕಿತ್ತು. ನಾನು ಹೆಲ್ಮೆಟ್ ಇತ್ತು ನನ್ನ ಕೈಯಲ್ಲಿ, ಮತ್ತು ಬಟ್ ಹೆಲ್ಮೆಟ್ ಗಾಡಿ ಒಳಗಿತ್ತು. ಅದು ಹೆಲ್ಮೆಟ್ ಹಾಕಿದರೆ ನನಗೆ ಇಷ್ಟೊಂದು ದೊಡ್ಡ ಮುಖಕ್ಕೆ ಗಾಯ ಆಗ್ತಾ ಇರಲಿಲ್ಲ, ಕೈ ಕಾಲಿಗೆಲ್ಲ ಸ್ವಲ್ಪ ಗಾಯ ಆಗ್ತಾ ಇತ್ತು, ಮುಖಕ್ಕೆ ಗಾಯ ಆಗ್ತಾ ಇರಲಿಲ್ಲ. ಬಟ್ ತುಂಬ ನೋವಾಗ್ತಾ ಉಂಟು ಮೈ ಕೈಯೆಲ್ಲ. ಟ್ಯಾಬ್ಲೆಟೆಲ್ಲ ಕೊಟ್ಟಿದ್ದಾರೆ ಡಾಕ್ಟ್ರು, ನಾನು ಟ್ಯಾಬ್ಲೆಟ್ ಕುಡಿಯಲಿಲ್ಲ. ಅದು ನೋವಿನ ಮಾತ್ರೆ ಅಲ್ಲ, ನೋವಿನ ಮಾತ್ರೆ ಅಷ್ಟೊಂದು ಒಳ್ಳೆಯದಲ್ಲ ಕುಡಿಯೋದು. ಆದರೂ ಮೈ ಕೈ ಮೈ ಕೈಯೆಲ್ಲ ತುಂಬ ನೋವಾಗ್ತಾ ಉಂಟು. ಮತ್ತು ನನ್ನ ಗಾಡಿ ಗಾಡಿಗೆ ದೊಡ್ಡ ಪೆಟ್ಟಾಗಲಿಲ್ಲ, ಬಟ್ ಅದರ ಒಳಗೆಲ್ಲ ಸ್ವಲ್ಪ ಕಟ್ಟಾಗಿದೆ, ಆದರೆ ಹೆಡ್ಲೈಟ್ನ ಭಾಗ ಎಲ್ಲ ಸ್ವಲ್ಪ ಕಟ್ಟಾಗಿದೆ. ಹೆಲ್ಮೆಟ್ ಎಷ್ಟೊಂದು ಸೇಫ್ಟಿ ಅಂತ ಸ್ನೇಹಿತರೆ ನನಗೆ ಈಗ ಗೊತ್ತಾಗ್ತಾ ಉಂಟು. ಈಗ ಗೊತ್ತಾಗಿ ಏನು ಪ್ರಯೋಜನ, ಆದದ್ದೆಲ್ಲ ಆಗಿ ಆಗಿದೆ ಅಲ್ವಾ. ಗಾಡಿ ಬಿಡುವ ನನ್ನ ಎಲ್ಲ ಬೈಕ್ ಸ್ಕೂಟರ್ ಬಿಡುವ ನನ್ನ ಎಲ್ಲ ಸಹೋದರ ಸಹೋದರ ಸಹೋದರಿಗಳನ್ನು ಹೇಳ್ತಾ ಇದ್ದೇನೆ, ದಯವಿಟ್ಟು ಹೆಲ್ಮೆಟನ್ನು ಯಾರು ಕೂಡ ತಪ್ಪಿಸಬೇಡಿ. ನೀವು ಎಲ್ಲಿಗೆ, ನೀವು ಸ್ವಲ್ಪ ಅಂಗಡಿಗೆ ಹೋಗೋದಾದರೂ ಓಕೆ, ನಿಮ್ಮ ಊರಿನಲ್ಲಿ ಹೆಲ್ಮೆಟನ್ನು ಹಾಕಿ. ಹೆಲ್ಮೆಟ್ ನಮಗೆ ತುಂಬ ಅಂದರೆ ತುಂಬ ಅದು ನಮಗೆ ಸೇಫ್ಟಿ. ಮತ್ತು ಕಣಚೂರಿನ ಮುಂದೆ ಇರುವ ಸ್ಪೀಡ್ ಬ್ರೇಕರಿಗೆ ಅಲ್ಲಿ ಮಾರ್ಕ್ ಕೂಡ ಇರಲಿಲ್ಲ, ನನಗೆ ಅಷ್ಟು ಗೊತ್ತಾಗಲಿಲ್ಲ. ಗಾಡಿ ಸ್ಪೀಡಲ್ಲಿತ್ತಲ್ವ, ಅದು ಅಷ್ಟೊಂದು ಸ್ಪೀಡಲ್ಲಿರುವಾಗ ನನಗೆ ಅಷ್ಟೊಂದು ಗೊತ್ತಾಗಲಿಲ್ಲ. ಹಾಗಾಗಿ ಅದು ಗಾಡಿ ರಟ್ಟಿತು, ನನಗೆ ಎಂತ ಮಾಡಲಿಕ್ಕೆ ಆಗಲಿಲ್ಲ, ಬ್ರೇಕ್ ಕೂಡ ಕಡಿಮೆ ಇದ್ದ ಕಾರಣ. ಮತ್ತು ಹಿಂದಿನಿಂದ ದೊಡ್ಡ ಗಾಡಿ ಇರಲಿಲ್ಲ, ರೋಡ್ ಖಾಲಿ ಇತ್ತು, ಹಾಗಾಗಿ ನಾನು ಬಚಾವಾದೆ. ಹಿಂದಿನಿಂದ ಲಾರಿ, ಬಸ್ಸು, ಕಾರು ಯಾವುದಾದ್ರೂ ಸ್ಪೀಡಲ್ಲಿದ್ದಿದ್ದರೆ ಏನಾಗ್ತಾ ಇತ್ತು ದೇವರಿಗೆ ಗೊತ್ತು. ದೇವರೇ ಕಾಪಾಡಿದ, ಅಲ್ಹಮ್ದುಲಿಲ್ಲ. ದೇವರಿಗೆ ಎಷ್ಟು ಶುಕ್ರ್ ಹೇಳಿದರು, ಅಲ್ಲಾಹನಿಗೆ ಎಷ್ಟು ಶುಕ್ರ್ ಹೇಳಿದರೂ ಸಾಲದು, ಅಲ್ಹಮ್ದುಲಿಲ್ಲ. ದೊಡ್ಡ ಅಪಘಾತದಿಂದ ಅಲ್ಲಾಹು ನನ್ನನ್ನು ನಿನ್ನೆ ರಕ್ಷಣೆ ಮಾಡಿದ್ದಾನೆ, ದೊಡ್ಡ ಅಪಘಾತದಿಂದ ರಕ್ಷಣೆ ಮಾಡಿದ್ದಾನೆ. ಯಾಕಂತ ಹೇಳಿದರೆ ಹಿಂದಿನಿಂದ ಬಂದಂತಹ ಗಾಡಿ ಸ್ಪೀಡಲ್ಲಿದ್ದರೆ ಅವರಿಗೆ ಕೊಂಡ್ ಅವರ ತಪ್ಪು ಕೂಡ ಇಲ್ಲ, ಅವರು ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲಲ್ವಾ, ಮೇಲೆ ಹೋಗ್ತಾರೆ. ನಿನ್ನೆ ನನಗೆ Deralakatte ಯಲ್ಲಿ ಸಹಾಯ ಮಾಡಿದಂತಹ ಎಲ್ಲರಿಗೂ thank you so much, ಜಜಾಕ್ ಅಲ್ಲಾಹು ಖೈರ್. ಅಲ್ಲಾಹು ನಿಮ್ಮನ್ನು, ನನ್ನನ್ನು, ನಮ್ಮನ್ನು ಎಲ್ಲರನ್ನ ಅಪಘಡ ಮರಣಗಳಿಂದ ಅಲ್ಲಾಹನು ಕಾಪಾಡಲಿ ಅಂತ ಪ್ರಾರ್ಥಿಸ್ತೇನೆ. ಇನ್ಶಾ ಅಲ್ಲಾಹ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರೂ ನನಗಾಗಿ ಪ್ರಾರ್ಥನೆ ಮಾಡಿ. ಹೆಚ್ಚಾಗಿ ಏನು ಮಾತಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದರೆ ಒಂದು ಒಂದು ಮೈ ಕೈಯಲ್ಲಿ ತುಂಬ ನೋವಾಗ್ತಾ ಉಂಟು, ಒಂದು ಸೈಡಲ್ಲಿ ಕೈ ಕೈ ನೋವಾಗ್ತಾ ಉಂಟು, ಎದೆ ನೋವಾಗ್ತಾ ಉಂಟು. ಹಾಗಾಗಿ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೇನೆ. ಎಲ್ಲರೂ ದುವಾ ಮಾಡಿ. ಅಸ್ಸಲಾಮು ಅಲೈಕುಮ್.